ಹರೇ ಶ್ರೀನಿವಾಸ ಎಲ್ಲರಿಗೂ. ನಾನಿವತ್ತು ಟೊಮೆಟೊ ಬಜ್ಜಿನ ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ನಾನಿಲ್ಲಿ ಒಂದು ನಾಲ್ಕು ಟೊಮೆಟೊನ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಫಸ್ಟ್ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ, ಹಾಗೆ ಒಂದು ಅರ್ಧ ಈರುಳ್ಳಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಸೊ ಬೇಯ್ದಾಗಿದೆ. ಇದು ಇವಾಗ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿದ ಮೇಲೆ ಅದನ್ನು ಟೊಮೆಟೊ ಬಜ್ಜಿನ ಮಾಡಬೇಕು. ಸೊ ಈಗ ನಾನು ಮಿಕ್ಸಿಗೆ ಟ್ರಾನ್ಸ್ಪರೆಂಟ್ ಮಾಡಿದ್ದು. ಈಗ ಇನ್ನೂ ಬಿಸಿ ಇದೆ. ಬಟ್ ಏನಪ್ಪ ಅಂತಂದರೆ, ಈಗ ರುಬ್ಬಕ್ಕೂ ಮುಂಚೆ ನಾವು ಒಂದಿಷ್ಟು ಸಣ್ಣದಾದ ಒಂದು ಚಕ್ಕೆನ ಹಾಕಬೇಕು. ಹಾಗೆ ನೀವು ಉಪ್ಪು ಸೇರಿಸಿ ರುಬ್ಬೋದು, ಇಲ್ಲ ಕುದಿಸೋವಾಗ ಹಾಕ್ಬೋದು. ಹಾಗೆ ಒಂದು ನಾಲ್ಕು ಲವಂಗನ ಹಾಕಬೇಕು. ಹಾಕಿ ನೀವು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಸೊ ಈಗ ನಾನು ರುಬ್ಕೊಂಡ್ಬಂದಿದ್ದೀನಿ ನೈಸಾಗಿ. ಇದು ತರಿ ತರಿಯಾಗಿರ್ಬೇಕಂತ ಏನಿಲ್ಲ, ನೈಸಾಗಿ ರುಬ್ಬಬೇಕು. ಈಗ ಒಂದು ಬಾಣಲೆಗೆ ಕಾದಿದೆ, ಎಣ್ಣೆ ಹಾಕೋಣ. ಸೊ ಇವಾಗ ಎಣ್ಣೆ ಕಾದಿದೆ. ಈಗ ನಾನು ಒಂದು ಸ್ವಲ್ಪ ಸಾಸಿವೆ ಹಾಕ್ತೀನಿ. ಹಾಗೆ ಈ ಒಂದು ಟೊಮೆಟೊ ಬಜ್ಜಿಗೆ ಜೀರಿಗೆ ಜಾಸ್ತಿ ಇರಬೇಕು. ಸೊ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂತ ಅಂತ ಇದೆ. ಸಾರಿ, ಟ್ರೈನ್ ಬರ್ತಾ ಇದೆ. ಈಗ ನಾವು ಕರಿಬೇವು ಸೊಪ್ಪನ್ನ ಹಾಕೋಣ. ಅದಾದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಣ. ಹಾಗೆ ಒಂದು ಸ್ವಲ್ಪ ಇಂಗು, ಪುಡಿ ಇಂಗನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೊಳ್ಳಿ. ನನ್ನ ಹತ್ರ ಮುಗ್ದೋಗಿದೆ, ಅದಕ್ಕೆ ನಾನು ಹಾಕಿಲ್ಲ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಬಜ್ಜಿ ಮಾಡಬೇಕಾದ್ರೆ ನಾವು ಟೊಮೆಟೊನ ಹೈಬ್ರಿಡ್ ಟೊಮೆಟೊ ತೊಗೋಬೇಕು, ಜವಾರಿ ಟೊಮೆಟೊನೆಲ್ಲ ಆಗಲ್ಲ. ಸೊ ಇವಾಗ ನಾನು ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಅನ್ನಕ್ಕೂ ಆಗುತ್ತೆ, ಆಮೇಲೆ ಇದು ದೋಸೆ ಮತ್ತು ಚಪಾತಿ, ಹಾಗೆ ನೀವು ಮಕ್ಕಳ ಟಿಫಿನ್ ಬಾಕ್ಸಿಗೆ ಚಪಾತಿ, ಪೂರಿ, ದೋಸೆಗೆ ಆಗುತ್ತೆ ಇದು. ಸೊ ಸ್ವಲ್ಪ ಇವಾಗ ನಾನು ಬ್ಯಾಡಗಿ ಖಾರದ ಪುಡಿ ಹಾಕ್ತೀನಿ. ನಮ್ಮದು ಮನೆಯಲ್ಲೇ ಮಾಡಿದ್ದು, ಹೀಗಾಗಿ ಎಷ್ಟೊಂದು ಕಲರ್ ಇದೆ. ಬ್ಯಾಡಗಿ ಖಾರದ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದಾದಮೇಲೆ ಉಪ್ಪು ಹಾಕ್ತೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಆಮೇಲೆ ಈ ಟೊಮೆಟೊ ಬಜ್ಜಿಗೆ ಬೇಕಂದರೆ ನೀವು ಸ್ವಲ್ಪ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ರಸನ ಹಾಕ್ಬೋದು. ನಾನಿಲ್ಲಿ ಹಾಕಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಅಷ್ಟು ಇಷ್ಟ ಆಗಲ್ಲ ಹುಣಸೆಹಣ್ಣು ರಸ ಟೊಮೆಟೊದು. ಮತ್ತು ನಿಜವಾಗ್ಲೂ ಆಯುರ್ವೇದದ ಪ್ರಕಾರ ಟೊಮೆಟೊ ಮತ್ತು ಹುಣಸೆಹಣ್ಣ ಸೇರಿಸಬಾರ್ದು. ಎರಡು ಆ್ಯಸಿಡ್ ಹುಳಿ ಇರೋದ್ರಿಂದ ಅದು ಆ್ಯಸಿಡಿಟಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಿಮ್ಮ ಇಷ್ಟ, ನೀವು ಸೇರಿಸ್ಕೋಬೋದು. ಸೊ ನಾನಿವಾಗ ಇಷ್ಟು ಗಾತ್ರದ ಸ್ವಲ್ಪ ಬೆಲ್ಲನ ಹಾಕ್ತೀನಿ. ಅದು ಕುದೀತಾ ಇದೆ, ತುಂಬ ಗ್ಯಾಸಲ್ಲೆಲ್ಲ ಸಿಡಿತಾ ಇದೆ. ಅದು ಆಗಿದೆ, ಯಾಕಂದರೆ ನಾವು ಮೊದಲೇ ಬೇಯಿಸಿರ್ತೀವಲ್ಲ. ಸೊ ಬೆಲ್ಲನ ಹಾಕಿದ್ಮೇಲೆ ನೋಡಿ ಶೈನ್ ಎಷ್ಟು ಚೆನ್ನಾಗಿ ಬರ್ತಿದೆ. ಬೆಲ್ಲನ ಹಾಕಿದ ಮೇಲೆ ಇದಕ್ಕೆ ಏನ ಇನ್ನೊಂದು ಐಟಮ್ ಇದೆ ಹಾಕಲಿಕ್ಕೆ. ಅದು ಏನಪ್ಪ ಅಂದರೆ M T R rasam powder one spoon, ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್.
ತುಂಬಾ ಸಿಡಿತಾ ಇದೆ ಮುಖಕ್ಕೆಲ್ಲ. ಸೊ ಈ ಥರ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ಆಗಿದೆ. ಇದು ಆಲ್ರೆಡಿ ಆಲ್ಮೋಸ್ಟ್ ಬೇಯಿಸಿರೋದ್ರಿಂದ ಮೊದಲೇ ಜಸ್ಟ್ ನಾವು ಒಂದು ಒಗ್ಗರಣೆ ಹಾಕಿ ಉಪ್ಪು, ಖಾರ ಪುಡಿ, ಹಾಗೆ ಹುಣ್ ಸ್ವಲ್ಪ ಬೆಲ್ಲ, ನೀವು ಬೇಕಿದ್ದರೆ ಹುಣಸೆಹಣ್ಣು ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಎಮ್ ಟಿ ಆರ್ ರಸಂ ಪುಡಿನ ಹಾಕಿ ಈ ಥರ ಒಂದು ಬಾಯ್ಲ್ ಬಂದಮೇಲೆ ಆಫ್ ಮಾಡಿದರೆ ಆಯಿತು. ಇದಾಗಿತ್ತು ಇವತ್ತಿನ ನಮ್ಮ ರೆಸಿಪಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ಟೊಮೆಟೊ ಬಜ್ಜಿ ಬಂದುಬಿಟ್ಟು ಬಿಸಿ ಬಿಸಿ ಅನ್ನ ತುಪ್ಪಕ್ಕೆ ಮತ್ತು ಚಪಾತಿಗೆ ಹಾಗೆ ತಾಲಿಪಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ದೋಸೆ ಕೂಡ ಚೆನ್ನಾಗಿರುತ್ತೆ. ನೋಡೋದಕ್ಕೆ ಧನ್ಯವಾದಗಳು. ಹರೇ ಶ್ರೀನಿವಾಸ. ಶ್ರೀರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಗುರು ರಾಘವೇಂದ್ರ ನಮಃ. ಹರೇ ಶ್ರೀನಿವಾಸ.